ಹಲೋ ಆಲ್, ಇವತ್ತಿನ ಸ್ಪೆಷಲ್ ಏನಂದರೆ ನಾನು ಬೆಂಗಳೂರಿಗೆ ಹೊರಟಿದ್ದೀನಿ. ಬೆಂಗಳೂರಿಗೆ ಏನಕ್ಕೆ ಅಂದರೆ ನನ್ನ ಫ್ರೆಂಡ್ ಭಾನು ಮದುವೆ ಇದೆ, ಸೊ ಅದಕ್ಕೋಸ್ಕರ ಬೆಂಗಳೂರಿಗೆ ಹೊರಟಿದ್ದೀನಿ. ಆ್ಯಂಡ್ ಪಾಪುನ ಅಮ್ಮನ ಮನೇಲೇ ಬಿಟ್ಟು ಆಮೇಲೆ ಹೋಗಬೇಕು, because ಅವನಿದ್ರೆ ಅಲ್ಲಿ ಸ್ವಲ್ಪ ತುಂಬ ಹಠ ಮಾಡ್ತಾನೆ, ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಅವನ ಅಮ್ಮನ ಮನೇಲೇ ಬಿಟ್ಟು ನಾನು ನನ್ನ ಫ್ರೆಂಡ್ ಮನೆಗೆ ಹೊರಟಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್ ಎಲ್ಲ ಆನ್ the way join ಆದರು ಆ್ಯಂಡ್ ಅವ್ರ ಮನೇಲಿ ರೀಚ್ ಆಗಾಯಿತು. ಆಲ್ರೆಡಿ ಅರ್ಶಿನ ಶಾಸ್ತ್ರ ನಡೀತಿದೆ. ಮದುವೆ ಇವತ್ತಲ್ಲ, ಮದುವೆ ಇರೋದು ನಾಳೆ ಎಲ್ಲ ನಾಡಿದ್ದು, ಬಟ್ ಇವತ್ತು ಅರ್ಶಿನ ಶಾಸ್ತ್ರ ನಡೀತಿದೆ. ಆ್ಯಂಡ್ ಮದುವೆ ಇರೋದು ಧರ್ಮಸ್ಥಳದಲ್ಲಿ.
ಸೊ ಮದುವೆ ಮನೆಗೆ ಬಂದು ಈಗ ರೆಡಿ ಆಗ್ತಿದ್ವಿ. ಆಲ್ರೆಡಿ ಅರ್ಶಿನ ಶಾಸ್ತ್ರ ಸ್ಟಾರ್ಟ್ ಆಗಿಬಿಟ್ಟಿದೆ, ಬಟ್ ನಾವಿನ್ನೂ ರೆಡಿ ಆಗ್ತಾ. ಮಮತಾ, ನನ್ನ ಫ್ರೆಂಡ್ ಮಮತಾ ಆಲ್ರೆಡಿ ನಿಮಗೆ ಪರಿಚಯ ಇರಬೇಕು ಇವಳು. ಸೊ ನನ್ನ ಕಾಲೇಜ್ ಫ್ರೆಂಡ್, ನನ್ನ ಬೆಸ್ಟಿ ಕೂಡ. ಆ್ಯಂಡ್ ಇದು ಸೌಮ್ಯ. ಎಲ್ಲರೂ ರೆಡಿ ಆಗಾಯಿತು, ಈಗ ಹೊರಡ್ಬೇಕಷ್ಟೇ. ಮೇಲ್ಗಡೆ ಅರ್ಶಿನ ಶಾಸ್ತ್ರ ನಡೀತಿದೆ ಆಲ್ರೆಡಿ, ಸೊ ಓಡಬೇಕು.
ಇನ್ನು ನಮ್ಮ ಭಾನು ಅಂತೂ ಫುಲ್ ಮಿಂಚುತ್ತಿದ್ಲು. ವೈಟ್ ಕಲರ್ ಡ್ರೆಸ್ ಎಲ್ಲ ಯೆಲ್ಲೋ ಕಲರ್ ಆಗಿಬಿಟ್ಟಿದೆ ಅವಳದೀಗ. ಸೊ ನಾವು ಕೂಡ ಹೋಗಿ ಅರ್ಶಿನ ಶಾಸ್ತ್ರದಲ್ಲಿ ಸ್ವಲ್ಪ ಪಾರ್ಟಿಸಿಪೇಟ್ ಮಾಡಿದ್ವಿ, ಅಂದರೆ ನೀರೆಲ್ಲ ಹಾಕಿದ್ವಿ. ಆ್ಯಂಡ್ ಫಂಕ್ಷನ್ ಅಂತ ಅಂದಮೇಲೆ ಒಂದೆರಡು ರೀಲ್ಸ್ ಇರಲೇಬೇಕಲ್ಲ, ಸೊ ಎಲ್ಲ ರೀಲ್ಸ್ ಮಾಡ್ತಿದ್ರು. ಸೊ ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ ನಾವು ಕೂಡ ಸಜೆಸ್ಟ್ ಮಾಡಿದ್ವಿ. ಆ್ಯಂಡ್ ಕೆಲವು ಸರಿ ಚೆನ್ನಾಗಿ ಬರ್ತಿತ್ತು, ಕೆಲವು ಸರಿ ಚೆನ್ನಾಗಿ ಬರ್ತಿರಲಿಲ್ಲ. ಸೊ ರೀಟೇಕ್ ರೀಟೇಕ್ ಅಂದ್ಕೊಂಡು ಒಂದು ನಾಲ್ಕೈದು ರೀಲ್ಸ್ ಮಾಡಿದ್ದಾಯಿತು. ಆಲ್ರೆಡಿ ಮಳೆ ಬೇರೆ ಬರೋ ಹಾಗಿತ್ತು, ಪಾಪ ಅವಳಿಗೆ ಚಳಿ ಕೂಡ ಆಗ್ತಿತ್ತು, ಅದರಲ್ಲೂ ನೀರು ಉಯಿಸ್ತಾನೆ ಇದ್ರು. ಇನ್ನು ಅರ್ಶಿನ ಶಾಸ್ತ್ರ ಮುಗಿದ ಮೇಲೆ ಮೆಹಂದಿ ಶಾಸ್ತ್ರ ಅವತ್ತಿನ ದಿನವೇ ಇಟ್ಕೊಂಡಿದ್ರು ನೈಟು. ಆ್ಯಂಡ್ ಇಲ್ಲೊಬ್ಬರು ಸ್ಪೆಷಲ್ ವ್ಯಕ್ತಿ ಬಂದಿದ್ದಾರೆ, ಇವ್ರು ಯಾರು ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ, ಕಾಂತಾರದ ಚೆಲುವೆ ಸಪ್ತಮಿ ಗೌಡ. ಇವ್ರು ಬಂದು ಭಾನು ಅವರ ಚಿಕ್ಕಪ್ಪನ ಮಗಳು. ನಮ್ಮ ಭಾನು ಫಸ್ಟ್ ಟೈಮ್ ನಾಚ್ಕೊತಿರೋದು ನೋಡಿದ್ದು, ಇಷ್ಟು ಅವಳು ನಾಚ್ಕೊಂಡಿರೋದು ನಮ್ಮ ಎಂಟತ್ತು ಎಂಟತ್ತು ವರ್ಷದ ಫ್ರೆಂಡ್ಶಿಪ್ಪಲ್ಲಿ ನೋಡೇ ಇಲ್ಲ.
ಅದಕ್ಕೆ ಬಿಸಿ, ಇನ್ನೇನಕ್ಕೂ ಅಲ್ಲ. ಮೆಹಂದಿ ನಡೀತಾ ಇದೆಯಾ? ಮಳೆ ಬಂತು. ಬೂದಿ ಬೂದಿ ತರ ಕಾಣಿಸ್ತಿದೀಯಾ? ಹೋಗ್ಲಿ ಬಿಡಿ, ಇದು ಒಂದೇ ಸರಿ ತಾನೆ. ಹಳದಿ ನೋಡು ಅಂತೆ, ಸುಮ್ಮನೆ ಇರು, ಫೋಟೋಸ್ ಕಳಿಸ್ತೀನಿ. ಜೊತೆಲ್ಲೇ ಮಾಡ್ಕೊಳ್ಳೋಣ ಅಂದೆ. ಸರಿ, ಒಂದ ಅರ್ಧ ಗಂಟೆ ಬಿಟ್ಟು ಮಾಡ್ತೀನಿ.
ಭಾನು, ನೀನು ಯಾವತ್ತೂ ಇಷ್ಟೊಂದು ನಾಚ್ಕೊಂಡಿಲ್ಲ, ಯಾಕೆ ಇವತ್ತು ಇಷ್ಟೊಂದು ನಾಚ್ಕೋತಿದ್ಯಾ? ಇವತ್ತೇ ಫಸ್ಟ್ ನೋಡ್ತಾ.
ಅಲ್ಲಿ ನಾನು ನಾಚ್ಕೊತಿದ್ದೀನಿ ಅಂತೆ.
ಫುಲ್ ಚಳಿ ಆಗ್ತಿದ್ದಾಳೆ.
ಆಯ್ತಮ್ಮ, ಯಾಕಮ್ಮ ಇಷ್ಟೊಂದು ನಾಚಿಕೆ? ಇನ್ನು
ಇನ್ನು ಮೆಹಂದಿ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಸ್ವಲ್ಪ ಫೋಟೋಶೂಟ್ಗಳೆಲ್ಲ ನಡೀತಿತ್ತು. ಆಲ್ರೆಡಿ ಮೆಹಂದಿ ಹಾಕಿಸ್ಕೊಳ್ಳೋರು ಹಾಕಿಸ್ಕೋತಿದ್ರು. ಆ್ಯಂಡ್ ನಾವು ಮದ್ ನಾನು ಮದುವೆಗೆ ಹೋಗೋಕ್ಕಾಗಲ್ಲ because ಧರ್ಮಸ್ಥಳದಲ್ಲಿರೋದ್ರಿಂದ. ಸೊ ನನ್ನ ಫ್ರೆಂಡ್ಸು ನಾವೆಲ್ಲ ಇವತ್ತನೇ ಗಿಫ್ಟ್ ಕೊಟ್ಬಿಟ್ವಿ. ಅವಳು ಅದನ್ನು ಓಪನ್ ಕೂಡ ಮಾಡ್ತಿದ್ಲು.
ಓಪನ್ ಮಾಡಿ ನೋಡೋಣ.
ನಾನು ಕೀರ್ತಿ ಯಾರು ಕೇಳ್ತಿದ್ದಾಳೆ ಅಂತಿದ್ದೀನಿ.
ಏ ತುಂಬ ಚೆನ್ನಾಗಿದೆ,
ನಾನೇ ಸೆಲೆಕ್ಟ್ ಮಾಡಿ ಕಳಿಸ್ದೆ. ನಾನು ಯಾರು ಕೇಳ್ತಿದ್ದಾಳೆ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಸಖತ್ತಾಗಿದೆ. ಏ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ, ಸೊ ಬ್ಯೂಟಿಫುಲ್.
ಚೆನ್ನಾಗಿದ್ಯಾ?
ನಂದು ಓಪನ್ ಮಾಡಿ ನೋಡ್ಬಿಡು.
ಇನ್ನು ನಮ್ಮ ಮದುವೆ ಹುಡುಗಿ ಜೊತೆ ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವಿ. ಅವಳು ಕೂಡ ಇಂಡಿವಿಜುವಲ್ ಫೋಟೋಸ್ಗಳನ್ನ ತೆಗೆಸ್ಕೋತಿದ್ಲು. ಇನ್ನು ಮದುವೆ ಅಂದಮೇಲೆ ಒಂದಷ್ಟು ಡ್ಯಾನ್ಸಸ್ ಇರಲೇಬೇಕಲ್ವಾ? ಸೊ ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದರು. ನನ್ನ ಫ್ರೆಂಡ್ಸ್ ಕೂಡ ಹೋಗಿ ಜಾಯ್ನ್ ಆದರು, ಬಟ್ ನಾನು ಜಾಯ್ನ್ ಆಗಲಿಲ್ಲ. ನನಗೆ ಆಲ್ರೆಡಿ ಕಾಲ್ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು ನನ್ನ ಮಗನಿಂದ.
ಊಟ
ಸೊ ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching Golgappa Gunda YouTube channel.
Nice, ಚೆನ್ನಾಗಿದೆ.
Bye.
ಏ ಇಲ್ಲ, ಇದು ಫೋಲ್ಡ್ ಮಾಡಂಗಿಲ್ಲ.
ಹೋಗ್ಬಿಡುತ್ತೆ, ಬೇಡ ಬೇಡ ಬಿಡು, ಚೆನ್ನಾಗಿದೆ ಮ್ಯಾಮ್.